ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮೊನ್ನೆ ಒಂದು ವಿಷಯ ತಗೊಂಡಿದ್ದೀವಲ್ಲ, ದಪ್ಪ ಕಾಳು ಯೂರಿಯಾ, ಸಣ್ಣ ಕಾಳು ಯೂರಿಯಾ ಅಂತ. ಅದರ ಮುಂದುವರೆದ ಭಾಗ ಅಂದ್ರೆ ಈಗ ನಾವು ಕಬ್ಬಿಗೆ ಯಾವ ಟೈಮ್ದಾಗ ಯಾವ ರೂಪದ್ದು ಸಾರಜನಕ ಉಪಯೋಗ ಮಾಡಬೇಕು ಅನ್ನುವಂಥ ವಿಚಾರ ನಾವು ಇವತ್ತ ಡಿಸ್ಕಷನ್ ಮಾಡೋಣ. ಈ ಸಾರಜನಕ ಏನದಾವಲ್ಲ, ಇದ್ರ ಒಳಗೆ ಮೂರ ವಿಧಾನ ಅದಾವ. ಅದು ಯಾವ್ಯಾವ್ದಂದ್ರೆ, ಒಂದು ಯೂರಿಯಾ ರೂಪದಾಗ ಸಿಗ್ತೈತಿ, ಎರಡನೇದು ಅಮೋನಿಯಂ ಸಲ್ಫೇಟ್ದಾಗ ಸಿಗ್ತೈತಿ, ಇನ್ನೊಂದು ನೈಟ್ರೇಟ್ದಾಗ ಸಿಗ್ತೈತಿ. ಇದನ್ನ ಇಂಗ್ಲೀಷ್ನ್ಯಾಗ ಏನಂತಾರಂದ್ರೆ, ಯೂರಿಯಾಗ NH2 amide ರೂಪ ಹೇಳ್ತಾರ, ಎರಡನೇದು ಅಮೋನಿಯಂ ಸಲ್ಫೇಟ್ NH4, ಮುಂದೆ ಏನೈತಿ ನೈಟ್ರೇಟ್ಗೆ ಏನೈತಿಲ್ಲ NO3. ಇವು ಮೂರು ಏನೇನು ಕೆಲಸ ಮಾಡ್ತೈತಿ ಅಂದ್ರೆ, ಒಂದು NH2 ಅದು ಏನು ಇದೇನ ನೀವು ಯೂರಿಯಾ ಅಂತ ಹೇಳ್ತಿರಲ್ಲ, ಇದು ಅಮೈಡ್ ರೂಪದಾಗ ಇರ್ತೈತಿ. ಇದು ಏನು ಮಾಡ್ತೈತಿ ಅಂದ್ರೆ ಸಾರಜನಕ ದೌಡ್ ಸಿಗಂಗಿಲ್ಲ ಅದು ಬೆಳೆಗಳಿಗೆ. ನೋಡ್ರಿ, ಈಗ ಇವತ್ತು ನಾವು ಹಾಕಿದೀವಿ ಅಂದ್ರೆ ಕಮ್ಮಿತ್ ಕಮ್ಮಿ ಇದು ಹೆಂಗಂದ್ರೆ, ಈಗ ಯೂರಿಯಾದಿಂದ ಏನೈತಿ ಅಮೈಡದಿಂದ ಅಮೋನಿಯಂ ಆಗ್ಬೇಕು, ಅಮೋನಿಯಂದಿಂದ ಐತಿ ನೈಟ್ರೇಟ್ ಆಗ್ಬೇಕು. ಅಂದ್ರೆ ನಾವು ಎರಡು ಪ್ರೊಸೆಸ್ ದಾಟಿ ಮೂರನೇದಕ್ಕೆ ಹೋಗ್ಬೇಕು ಅದು. ಹಿಂಗಾಗಿ ಇದು ಏನೈತಿಲ್ಲ, ಈ ಸಣ್ಣ ಬೆಳೆಗಳು ಏನಿರ್ತಾವಲ್ಲ, ಇವಕ್ಕೆ ಏನಿರ್ತೈತಿ, ತಿನ್ನೋದು ಜರ ತೊಡೆ ಬೇಕಾಗಿರ್ತೈತಿ, ಆದ್ರೆ ಭಾಳ ಬೇಕು ಅದಕ್ಕೆ, ಭಾಳ ಮುಂದಕ್ಕೆ ಆಜು ಬಾಜು ಇರ್ಲಾಕ್ ಬೇಕು ಇವಕ್ಕೆ. ಹಿಂಗಾಗಿ ಏನೈತಿಲ್ಲ, ಇದಕ್ಕೆ ಇಲ್ಲಿ ಯೂರಿಯಾನ ಉಪಯೋಗ ಮಾಡ್ತಾರೆ. ದೊಡ್ಡ ಬೆಳೆಗೆ ಅದು ಯೂರಿಯಾ ಹಾಕಿ ಉಪಯೋಗ ಬರಂಗಿಲ್ಲ. ಇದು ಯಾವಾಗಲೂ ಸ್ಲೋ ಮೂಮೆಂಟ್ ಸ್ಲೋ ಇರ್ತೈತಿ ಅದು. ಇದನ್ನು ಸಾವಕಾಶ ಸಣ್ಣಂಗೆ ಕುಡ್ದು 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 ಹಿಂಗಾಗಿ ಏನೈತಿಲ್ಲ, ಇದು ನಿಮ್ಗೆ ಕಮ್ಮಿ ಅತ್ತ ಕಮ್ಮಿ ಇದು ನಯಮಯ ಇದು ನಿಮ್ಗೆ 15 ದಿವಸದ ಮೇಲ್ಪಟ್ಟ ಬೆಳೆಗೆ ಸಣ್ಣಂಗೆ ನಿಮ್ಗೆ ಸಿಗ್ಲಾಕತ್ತಿರ್ತೈತಿ ಅದು. ನೀವು ಮತ್ತು ಅಮೋನಿಯಂ ಸಲ್ಫೇಟ್ ಅಂತ ಏನು ಇದು ಮಾಡ್ತಿರ್ತಿಲ್ಲ, ಇದು ಏನೈತಿಲ್ಲ ಹೆಚ್ಚು ಕಡಿಮೆ 8 ದಿವಸನ್ಯಾಗ ನಿಮ್ಗೆ ಏನೈತಿ ನೈಟ್ರೇಟ್ ರೂಪದಾಗ ಆಗೈತಿ, ನಿಮ್ಗೆ ಬೆಳಗ್ಗೆ ತಿನ್ನಾಕ ಸಿಗತೈತಿ ಅಲ್ಲಿ. ಅದ ನಿಮ್ಗೆ ಏನೈತಿಲ್ಲ, ಇದು ನೈಟ್ರೇಟ್ ಅಂತ ಏನು ಸಿಗತೈತಿಲ್ಲ ಐತಿಲ್ಲ, ಇದು ಲಗೇನ 48 ತಾಸಿನಾಗ ಬೆಳೆಗೆ ಸಿಕ್ಕ ಬಿಡ್ತೈತಿ ಅದು. ಇವೆಲ್ಲ ಮೂರು ಇವು ಸಾರಜನಕನ ರೀ. ವಿಧಾನ ಅಷ್ಟೇ ಚೇಂಜ್ ರೀ. ಒಂದು ಹೆಂಗಪ್ಪ ಅಂತಂದ್ರೆ ನಿಮ್ಮ ಆಡು ಭಾಷೆ ಒಳಗೆ ಹೇಳ್ಬೇಕಂದ್ರೆ, ಒಂದು ಜೋಳ, ಒಂದು ಹಿಟ್ಟ, ಒಂದು ರೊಟ್ಟಿ ಹತ್ತೀವಲ್ಲ ಆ ಟೈಪ್. ಜೋಳದ ರೂಪನಾಗ ಏನೈತಿ ಯೂರಿಯಾ ಇರ್ತೈತಿ, ಹಿಟ್ಟಿನ ರೂಪನಾಗ ಏನೈತಿ ನಿಮ್ಗೆ ಏನೈತಿ ಅಮೋನಿಯಾ ಇರ್ತೈತಿ, ರೊಟ್ಟಿ ರೂಪದಾಗ ಏನೈತಿಲ್ಲ ಇದು ನಿಮ್ಗೆ ನೈಟ್ರೇಟ್ ಸಿಗ್ತಿರ್ತೈತಿ. ಈ ಟೈಪ್ ಏನೈತೆ ಇವು ಸಾರಜನಕದಾಗ ಹಿಂಗೆ ಬರ್ತಾವೆ. ನಿಮ್ಗೆ ಇನ್ನೊಂದು ಏನೈತಿಲ್ಲ, ಕಬ್ಬಿಗೆ ತಂದ್ಸಿಂದು ನೀವು ನೈಟ್ರೋಜನ್ ಬಳಸೋರು ಇದ್ರೆ ಸಣ್ಣ ಬೆಳೆ ಐತಿ ಏನು ಬರ್ತಿರ್ತೈತಿರಲ್ಲ, ಇದು ಎಲ್ಲಿ ತಕ ಇದು ಗ್ರ್ಯಾಂಡ್ ಗ್ರೋತ್ ಎಲ್ಲಿ ತಕ ಇರಂಗಿಲ್ಲ ಕಬ್ಬಿಗೆ.
ನಿಮ್ಮ ನಯಾಮಯ 100 ದಿವಸ ತಂದು ಇಟ್ಕೋರಿ ಅಥವಾ 120 ದಿವಸ, 4 ತಿಂಗಳಂತರೂ ಗ್ರ್ಯಾಂಡ್ ಗ್ರೋತ್ ಇದಕ್ಕೆ ಇರಂಗಿಲ್ಲ. ಇದು ಇಲ್ಲಿ ಅಂತ ಸಣ್ಣ ಲೆಕ್ಕದಾಗ ಬರೋದು ಅದು. ಇಲ್ಲಿ ಏನಂತಾರೆ, ನೀವು ಬೇಕಾದಂಗೆ ನೀವು ಯೂರಿಯಾ ಬಳಸ್ಕೋರಿ, ಏನೋ ತೊಂದರೆ ಇಲ್ಲ. ಅದ ನೀವು 4 ತಿಂಗಳ ಮೇಲೆ ಏನು ಬೆಳೆಗಳು ಹೋಗ್ತಾವಲ್ಲ, ಅಲ್ಲಿ ಏನೈತಿ ನೀವು ಅಮೋನಿಯಂ ಸಲ್ಫೇಟ ಹಾಕಾಕ್ಬೇಕು. ಯೂರಿಯಾ ಒಟ್ಟೆ ಹಾಕಕ್ಕೆ ಹೋಗ್ಬೇಡ್ರಿ, ಉಪಯೋಗ ಇಲ್ಲ. ಅದು ಯಾಕಂತ ಕೇಳು, ಒಂದನೇದು ಗಣಿಕೆ ತೊಗೊಂಡು ಹೋಗ್ಬೇಕು, ಎರಡನೇದು ತನ್ನ ಶ್ವಾಸಕ್ಕೆ ಅಂದ್ರೆ ಮೇಲೆ ಎರಡು ಪ್ರೊಸೆಸ್ ಮಾಡಿ ತೊಗೊಂಡು ಹೋಗ್ಬೇಕಾಗಿರ್ತೈತಿ. ಆ ಟೈಮ್ದಾಗ ನೀವು ಯೂರಿಯಾ ಹಾಕಕ್ಕೆ ಹೋದ್ರಲ್ಲೋ ಆಹಾರ ಏನಂತ ನೀವೇನು ಬೇರೆ ಕೊಟ್ಟಿರ್ತಿರಲ್ಲ, ಪೊಟ್ಯಾಶ್ ಆಗಲಿ ಬೇರೆ ಬೇರೆ ಏನಿರ್ತಾವಲ್ಲ, ಇವನ್ನ ಸರಗನ ತೊಗೊಂಡು ಹೋಗಿ ಸರಿಯಾಗಿ ತಲುಪ್ಸಂಗಿಲ್ಲ. ಅದು ಅರ್ಧಕ್ಕೆ ಹೋಗಿ ನಿಂದಿರ್ತೈತಿ, ಅಲ್ಲೇ ಅರ್ಧಕ್ಕೆ ಎಲ್ಲಿ ತಕ ಹೋಗಿರ್ತೈತಿ, ಅಲ್ಲೇ ಮಗ್ಳು ಕಣಚಿಗೆ ಆಲ್ಚಿಗೆ ಇದ ಮಾಡೋದು, ಊರು ತುದಿ ತಕ ಹೊಟ್ಟೆ ಹೋಗಂಗಿಲ್ಲ. ಅರ್ಧನ ತೊಗೊಂಡು ಹೋಗ್ಕೊಂಡು ಕೂತಿಲ್ಲ, ಏನಾಗೈತಿ ಮ್ಯಾಲಿಂದ ಸಾಯ್ಲಾಕತ್ತೈತಿ, ಕೆಳಗಡೆ ಏನೈತಿ ತೊಗೊಂಡಿರ್ತೈತಿ, ಅಲ್ಲೇ ಮಗ್ಲ ಆಜು ಬಾಜು ಕಣ್ಣಿರ್ತಾವಲ್ಲ, ಕಬ್ಬಿದ ರೆಡಿ ಆಗಿರ್ತಾವಲ್ಲ, ಅವ ಮೊಳಕೆ ಹೊಡ್ಲಾಕತ್ತಾವ. ಹಿಂಗಾಗಿ ಏನೈತಿಲ್ಲ, ಎರಡನೇದು ನೀವು ಏನೈತಿ ಅಮೋನಿಯಂ ಸಲ್ಫೇಟ ತೊಗೋಬೇಕು. ಅಲ್ಲಿ ಏನೈತಿ ಅಂದ್ರೆ ಅದ್ರೊಳಗೆ ಸಲ್ಫರು ಇರ್ತೈತಿ, ಮುಂದೆ ಏನೈತಿ ಅಮೋನಿಯಮು ಇರ್ತೈತಿ. ಇದೇನೈತಿ ಫಾಸ್ಟಾಗಿ ತಗೋತೈತಿ. ಮುಂದೆ ನೈಟ್ರೇಟ್ ಯಾವಾಗ ಯೂಸ್ ಮಾಡ್ತಾರೆ ರೀ, ಇದು ಸಾಮಾನ್ಯವಾಗಿ ಕ್ರಿಟಿಕಲ್ ಸ್ಟೇಜ್. ಇದು ಹೆಂಗೈತಿ ಅಂದ್ರೆ ಡೈರೆಕ್ಟ್ ಸಲೈನ್ ಮನುಷ್ಯಾಗ ಹೆಂಗೆ ಸಲೈನ್ ಕೊಡ್ತಿರ್ತಾರಲ್ಲ ಹಂಗೆ ಕ್ರಿಟಿಕಲ್ ಸ್ಟೇಜ್ ಅಂದ್ರೆ ನಿಮ್ಮ ಬೆಳೆ ಒಟ್ಟು ಏನು ಮಾಡ್ರೂ ಇದನ್ನ ಆಗವಲ್ದಿರ್ತಾರಲ್ಲ, ಅಂಥ ಟೈಮ್ದಾಗ ಏನಂತಾರಲ್ಲ ನೀವು ನೈಟ್ರೇಟ್ ಕೊಡ್ರಿ. ಅವು ಎಂಥ ನೈಟ್ರೇಟ್ ಬರೀ ಸ್ಪ್ರೇದಾಗ ತಗೋರಿ, ಅದನ್ನ ಏನು ತಳ ಹಾಕುವಂಥ ಅವಶ್ಯಕತೆ ಇರಂಗಿಲ್ಲ. ಭೂಮಿಗೆ ಸ್ಪ್ರೇದಾಗ ಕೊಟ್ಟರು ನಡಿತೈತಿ. ಯಾವುದು ಇದು 13-45 ಅಂತಂದು ಬರ್ತೈತಿ, ಪೊಟ್ಯಾಸಿಯಮ್ ನೈಟ್ರೇಟ್, ಕ್ಯಾಲ್ಸಿಯಂ ನೈಟ್ರೇಟ್ ಅಂತಂದು ಬರ್ತೈತಿ. ಈ ರೀತಿ ಇರ್ತೈತೆ. ಕ್ಯಾಲ್ಸಿಯಂ ನೈಟ್ರೇಟ್ ನಮ್ಮ ಕಬ್ಬಿನೊಳಗಂತೂ ನಾವು ಹರಿನೀರ್ನ್ಯಾಗ ಅಥವಾ ಡ್ರಿಪ್ನ್ಯಾಗ ಕೊಡ್ತಿರ್ತೀವಿ. ಅದನ್ನು ಎಕರೆಗೆ 10 kg ಬೋರಾನ ಸೇರಿಸಿ ಕೊಡ್ತಿರ್ತೀವಿ. ಅಂಥದ್ರಾಗೂ ಕೆಲಸ ನಮ್ಮ ಏಕದಮ್ ಕಲರ್ ಆಗೋದಂದ್ರೆ ನೈಟ್ರೇಟ್ದಿಂದ ಆಗ್ತೈತಿ. ಅದು ಬಿಟ್ಟರೆ ಏನೈತಿ, ಅದಕ್ಕಿಂತ ಎರಡನೇ ನಂಬರ್ದಾಗ ಏನೈತಿ ಇದು ನಿಮ್ಗೆ ಅಮೋನಿಯಂ ಸಲ್ಫೇಟ್. ಮೂರನೇ ನಂಬರ್ನ ಇದು ಯೂರಿಯಾ ರೀ. ಈಗ ಏನಾಗಲ್ಲ ಐತೆ ಅಂದ್ರೆ ಯೂರಿಯಾ ಸೊಯ್ ಐತೆ ಅನ್ನೋ ಅನಾವಶ್ಯಕ ಅದನ್ನ ತಗೋತಾರೋ. ಈ ಟೈಪ್ ಕಬ್ಬಿಗೆ ಹೊಟ್ಟೆ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಏನಾಗ್ತೈತಿ, ನೀವು ಮುಂದೆ ಹೋಗಿ ದೊಡ್ಡ ಕಬ್ಬಿಗೆ ನೀವು ಯೂರಿಯಾ ಬಳಸಕ್ಕೆ ಹೋದ್ರೆ ಕಬ್ಬು ಬೆಳವಣಿಗೆ ಸರಿಯಾಗಿ ಆಗಂಗಿಲ್ಲ. ನೈಟ್ರೇಟ್ ಜಮ ಹಿಡಿತೈತಿ ಇಲ್ಲ ಅನ್ನಂಗಿಲ್ಲ, ಆದ್ರೆ ಗಣಿಕೆ ಹಿಗ್ಗಂಗಿಲ್ಲ. ಒಟ್ಟು ಅದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲಿ ತನಕ ಮಾಡೋದು, ನೀವು 120 ದಿವಸ ಏನೈತಿಲ್ಲ ಬೋದ್ ಏರ್ಸೋದಾಗತ್ತ ಅಲ್ಲಿ ತಗೋರಿ ನೀವು, ಏನು ತೊಂದರೆ ಇಲ್ಲ. ಆದ್ರೆ ನೆಕ್ಸ್ಟ್ ಏನಂತಲೇ ಒಟ್ಟು ತೊಗೊಳಕ್ಕೆ ಹೋಗ್ಬೇಡ ಅದನ್ನ. ನೆಕ್ಸ್ಟ್ ಏನಂತಿ ಅಮೋನಿಯಂ ಸಲ್ಫೇಟ್ ಹಾಕ್ರಿ. ಮತ್ತು ಇನ್ನೊಂದು ಏನು ರೈತರ ತಪ್ಪು ಮಾಡ್ತೀರಂದ್ರೆ, ಎಲ್ಲೋ ಬೆಳೆ ಈ ಕಡೆ ಸಿಕ್ಕಿರ್ತೈತಿ ಅಂದ್ರೆ ನೀವು ಆ ಟೈಮ್ದಾಗ ಎಲ್ಲೋ ನೀರು ನಿಂತಿರ್ತೈತಿ, ಕೆಂಪಾಗಿರ್ತೈತಿ, ಹಿಂಗೆಲ್ಲ ಸಮಸ್ಯೆ ಆಗಿರ್ತಾವಲ್ಲ, ಅಂಥ ಟೈಮ್ದಾಗ ನೀವು ಏನು ಮಾಡ್ತ ಬರ್ರಿ, ಅದೇನಂತಾರಲ್ಲ, ಇಷ್ಟು ಅಮೋನಿಯಂ ಸಲ್ಫೇಟ್ ತೊಗೊಂಡ್ರೆ ಇಷ್ಟು ಪೊಟ್ಯಾಶ್ ತಗೋಬೇಕಲ್ಲಿ. ಬರೀ ಏನೈತಿ ಕೆಂಪಾಗೈತಿ ಅಂದ್ಕಿಸಿಂದ ನೀವು ಮತ್ತಟ್ಟು ಏನು ಯೂರಿಯಾನು ಅಮೋನಿಯಂ ಸಲ್ಫೇಟು ಇಂಥದ್ದು ಎಲ್ಲರೂ ನೀವು ಒಗದ್ರಿಲ್ಲ, ಮತ್ತಷ್ಟು ಬೆಳೆ ಏನೈತಿ ಇಕ್ಕಟ್ಟಿನ ಸಿಕ್ಕೋತೈತಿ. ತಾತ್ಕಾಲಿಕ ಒಂದಿಟ್ಟು ಕಲರ್ ತೋರಿಸ್ದಂಗೆ ಆಕೈತಿ, ಮುಂದೆ ಏನೈತಿ ಬೆಳೆ ಅದು ಸತ್ತ ಹೋಗ್ತೈತಿ, ಅದು ಉಳಿಯಂಗಿಲ್ಲ. ಅಂದ್ರೆ ಹೆಂಗೆ ಆಕೈತಿಪ್ಪ ಅಂತಂದ್ರೆ ಬೆಡ್ ಮೇಲೆ ನಾವು ಯಾವಾಗಲೂ ನೋಡ್ರಿ ನೀವು ಪೊಟ್ಯಾಷಿಯಮ್ನ ಅವು ನೀವು ಕೊಡ್ಕೋತ ಹೋದ್ರೆ, ಈ ಕಡೆ ಸಿಕ್ಕಂಗೆ ಪೊಟ್ಯಾಷಿಯಮ್ ಕೊಡ್ಕೋತ ಹೋದ್ರೆ ಏನಾಕೈತಿ, ಅವ್ನು ರಿಕವರಿ ಆಗ್ತಿರ್ತಾನೆ. ನೀವು ಪುನಃ ಮತ್ತೆ ನೀವು ನೈಟ್ರೇಟ್ ಕೊಟ್ಟರು ಅದು ರೋಗನಾಗ ಸಿಕ್ಕೋತೈತಿ ಹೊರತು ರಿಪೇರಿ ಅಂತೂ ಒಟ್ಟ ಆಗಂಗಿಲ್ಲ. ಈ ರೀತಿ ಒಟ್ಟ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾವಾಗಲೂ ಸಾರ್ವಜನಿಕದ ಸರಿಯಾಗಿ ತಿಳ್ಕೊರಿ. ಅದನ್ನು ಒಂದಂತೂ ಒಂದು ವಿಚಾರ ಇಟ್ಕೋರಿ, ನೈಟ್ರೋಜನ್ ವಾತಾವರಣದಾಗೂ ಇರ್ತೈತಿ, ಅಲ್ಲಿದು ಸಿಗ್ತೈತಿ ನಿಮ್ಗೆ. ಇವು ಸುಮ್ಮ ಅಂದ್ರೆ ಏನ, ನಾವು ಅದನ್ನು ಎಷ್ಟು ಸಿಕ್ಕರೂ ಅರ್ಧನೇ ಸಿಗ್ತೈತಿ ಅಂತ ತಿಳ್ಕೊಂಡ ನಾವು ಭೂಮಿಗೆ ಆಹಾರ ಕೊಡ್ತಿರ್ತೀವಲ್ಲ, ಆಹಾರ ಅಂದ್ರೆ ಒಂದು ತಿಳ್ಕೊರಿ ಇಲ್ಲಿ ಇವ ರೀ ಪೊಟ್ಯಾಶ್ ಆಗಲಿ, ಕ್ಯಾಲ್ಸಿಯಮ್ ಆಗಲಿ, ಸಲ್ಫರ್ ಆಗಲಿ, ಇವು ಮೈಕ್ರೋನ್ಯೂಟ್ರಿಯೆಂಟ್ ಆಗಲಿ, ಇವ ಆಹಾರ ಅಂದ್ರೆ. ಮತ್ತು ಬೇರೆ ಬೇರೆ ಆರ್ಗ್ಯಾನಿಕ್ ಇದ್ರೊಳಗೆ ಇರ್ತೈತಿ ಪದಾರ್ಥದಾಗ ಅವು ಎಲ್ಲ ಪೋಷಕಾಂಶ ಇರ್ತವೆ ಬೇರೆ ಬೇರೆ, ಅದ್ರನ್ನ ಸರಬರಾಜು ಮಾಡಾಕಿದ ಅಷ್ಟೇ. ಇದೇನು ಒಂದೊಂದು ತಿಳ್ಕೊರಿ, ನೈಟ್ರೋಜನ್ ಪೋಷಕಾಂಶ ಅಲ್ಲ, ಭೂಮಿ ಒಳಗೆ ಇದ್ದಿದ್ದು ಪೋಷಕಾಂಶ ಅಲ್ಲ ಅಲ್ಲದ, ಇದು ಯಾವತ್ತಿದ್ರೂ ವಾತಾವರಣ ಪೋಷಕಾಂಶ. ಇದು ವಾತಾವರಣ ಕಡೆ ನಿಮ್ಮ ಆಹಾರ ಬೆಳೆ ಶರೀರದಾಗಿಂದ ಆಹಾರ ಮ್ಯಾಲೆ ತೊಗೊಂಡು ಹೋಗಕ್ಕೆ ಅಷ್ಟೇ ಇದೆ, ಸಾಗಾಟ ಮಾಡಾಕಿದ್ ನಿಮ್ಗೆ. ಹಿಂಗೈತ್ಲೆ ನೀವು ಏನಂತಿ ಯಾವ ಟೈಮ್ದಾಗ ಏನು ಉಪಯೋಗ ಮಾಡ್ಕೋಬೇಕು ಅದನ್ನು ಮಾಡಿರಿ. ಆ ಜಾಗದಾಗ ಇದ, ಈ ಜಾಗದಾಗ ಅದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ನೋಡಿ ಇನ್ನೊಂದು ರೀ, ಯಾವಾಗಲೂ ನೀವು ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿರಿ. ನೀವು ಸಣ್ಣ ಬೆಳೆ ಇದ್ದಾಗ ಎಲ್ಲೇರಿ ನೀವು ಅಮೋನಿಯಂ ಸಲ್ಫೇಟ್ ಕೊಡಾಕ್ ಕೂತ್ರೆ ಏನಾಕೈತಿ, ನಿಮ್ಮ ಅಲ್ಲಿ ತೆಂಡೆ ಹೊಡಿ ಸಾಮರ್ಥ್ಯ ಕಡಿಮೆ ಆಗ್ತೈತಿ. ಇದ್ದದ್ದು ನಿಮ್ದು ಏನು ರೂಟ್ ಇರ್ತೈತಿ ಅದೊಂದು ಸ್ಪೀಡ್ ಎತ್ತರ ಹೋಗ್ತೈತಿ. ನಿಮ್ಗೆ ಏನು ಅನ್ಸತಿ, ಏ ಇದು ಎತ್ತರ ಭಾಳ ಆಯ್ತು. ಸಣ್ಣ ಬೆಳೆ ಇದ್ದಾಗ 60 ದಿವ್ಸಕ್ಕೆ ಹೋಗೋ ತಕ, 65 ದಿವ್ಸಕ್ಕೆ ಹೋಗೋ, 60-65 ದಿವ್ಸ ಹೋಗೋ ತಕ ಬೆಳೆ ಒಟ್ಟೆ ಎತ್ತರ ಮಾಡಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಏನಿದ್ರು ನಿಮ್ಮ ವಿಚಾರ ಎಲ್ಲಿರ್ತೈತಿ ಅಂದ್ರೆ ತೆಂಡಿ ಹೊಡಿದ್ರಾಗ ಇರ್ತೈತಿ. ಅದಕ್ಕೆ ನೀವು ನೈಟ್ರೋಜನ್ ಅಂದ್ರೆ ಯೂರಿಯಾನ ಬಳಸ್ಕೋಬೇಕಲ್ಲಿ. ಯೂರಿಯಾ ಬಳಸ್ಕೋರಿ ಸಾಕಷ್ಟು ತಳಗೆ ಅಂತಿ ನೀವು ರಂಜಕ ಮುಂದೆ ಅಂತಿ ಇದು ತಿಪ್ಪಿ ಗೊಬ್ಬರ ಆಗಲಿ ಇಂಥ ಏನಾರು ಮಾಡ್ಕೊಂಡ್ರೆ ಅಂತಿ ಕರೆಕ್ಟಂಗೆ ಇದಾಗ್ತೈತಿ. ಯಾವಾಗ 65 ದಿವ್ಸಕ್ಕೆ ಹೋಗಿ ನಾವು ಸರಿಯಾಗಿ ಅದನ್ನು ಸಂಖ್ಯೆ ಎಣಸೊಂದು ಮಾಡ್ಕೊಂಡು ನೀವು ಮುಂದೆ ನೀವು ಅಲ್ಲಿ ಅಮೋನಿಯಂ ಸಲ್ಫೇಟ್ ಆಗಲಿ ಯಾವುದಾಗಲಿ ನೀವು ಮುಂದೆ ಕೊಡ್ಕೋತ ಹೋದ್ರಲ್ಲೂ ನಿಮ್ಗೆ ಐತಿ ಬೆಳೆ ಗ್ರೋತ್ ಸರಿಯಾಗಿ ಎಲ್ಲ ಸಮರೂಪದಾಗ ಐತಿ ಎಲ್ಲ ಅಟ್ಟು ಕೊಡಿ ಆತಾವು. 65 ದಿವಸ ತನಕ ಏನೈತಿಲ್ಲ ಒಟ್ಟ ಅಮೋನಿಯಂ ಸಲ್ಫೇಟ್ ಒಟ್ಟ ಯೂಸ್ ಮಾಡಬೇಡ್ರಿ. ಅಲ್ಲಿ ನೆಕ್ಸ್ಟ್ ನೀವು ಏನು ಬೇಕಾದ್ ಮಾಡಿರಿ. 120 ದಿವಸ ತನಕ ಐತಿ ನೀವು ಯೂರಿಯಾ ಬಳಸುವರಿ, ಏನು ತೊಂದರೆ ಇಲ್ಲ. ಅದ್ರ ಒಳಗೆ ಏನೋ ನೀವು ಅಮೋನಿಯಂ ಸಲ್ಫೇಟ್ ಬಳಸೋರಿದ್ರು ನೀವು 65-70 ದಿವಸ ಹಿಡ್ಕೊಂಡು ಆ ಕಡೆ ಸಣ್ಣಗೆ ಶುರು ಮಾಡೋದು ಮಾಡಿರಿ. ನೀವು ಆಲ್ರೆಡಿ ನೀವು ಕಾಂಪ್ಲೆಕ್ಸ್ ಗೊಬ್ಬರದಾಗ ಜರ ಜರ ಕೊಟ್ಟಿರ್ತೀರಿ ನೀವು, ಅದನ್ನು ಅಷ್ಟಕ್ಕೆ ಇಲ್ಲ, ಅದು ಅದಕ್ಕಿಂತಲೂ ಮತ್ತೆ ಜಾಸ್ತಿ ಬಳಸಾಕ ಹೋಗ್ಬೇಡ್ರಿ. ಈ ರೀತಿ ಸಾರ್ವಜನಿಕ ಹೆಂಗಿರ್ತೈತಿ. ಇನ್ನೂ ಮತ್ತೆ ಇದ್ರ ಬದಲು ನೀವು ಜಾಸ್ತಿ ಹೇಳ್ಬೇಕಂದ್ರೆ ಮತ್ತೆ ಮುಂದಿನ ವಿಷಯ ದಿವಸನಾಗ ಐತೆ ನಾ ಮತ್ತೆ ಇದ್ರ ಬದಲು ಮತ್ತೆ ಇದರದ ಆದಂಥದ್ದೊಂದು ಮತ್ತೆ ವಿಷಯ ತೊಗೊಂಡು ಮತ್ತೆ ಅಲ್ಲಿ ಬರ್ತನು. ಅಲ್ಲಿ ತನಕ ಅಂತಲೇ ನಮಸ್ಕಾರ.